ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನನಗೆ ಕ್ಯಾನ್ಸರ್ ಆಗಿದೆ. ಏನಾದರೂ ಮೆಡಿಸಿನ್ ಬೇಕಾದರೂ ಕೀರ್ತಿ ಸ್ನೇಹಜೀವಿ ಟ್ರಸ್ಟ್ ಕಡೆಯಿಂದ ನಮ್ಮನ್ನು ಸಹಾಯ ಮಾಡ್ತಾ ಇದ್ದಾರೆ ವೆಂಕಟೇಶ್ ಅವರು.
ವೆಂಕಟೇಶ್ ಸರ್ಗೆ ನಮ್ಮೆಲ್ಲ ಅಂಗವಿಕಲರು, ಕಟ್ಟಡ ಕಾರ್ಮಿಕರು, ಬ್ಲೈಂಡ್ ಇರೋರು, ನಮ್ಮೆಲ್ಲರಿಗೂ ಈ ತರ ಒಳ್ಳೆ ಸಮಾಜ ಸೇವೆ ಮಾಡ್ತಾರೆ.
ವೆಂಕಟೇಶಣ್ಣವರಿಗೆ ಎಷ್ಟು ಧನ್ಯವಾದ ಹೇಳಬೇಕಂತ ಆಗ್ತಿಲ್ಲ.
ನಮ್ಮ ಮಕ್ಕಳಿಗೆ ಬುಕ್ಸ್ ಕೊಟ್ಟವ್ರೆ, ನಮ್ಗೆ ಲೇಬರ್ ಕಾರ್ಡ್ ಮಾಡಿಸ್ಕೊಟ್ಟವ್ರೆ, ಸ್ವಲ್ಪ ಸ್ವಲ್ಪ ನಮಗೂ ಸಹಾಯ ಮಾಡ್ತಾ ಇದ್ದಾರೆ.
ಬೆಂಗಳೂರು ಕೀರ್ತಿ ಸ್ನೇಹಜೀವಿ ಸೇವಾ ಟ್ರಸ್ಟ್ ಹಾಗೂ ಸಮಸ್ತ ಕರ್ನಾಟಕ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಯೂನಿಯನ್ ವತಿಯಿಂದ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ಧ್ವಜಾರೋಹಣ ಕಾರ್ಯಕ್ರಮ ಪ್ರಯುಕ್ತ ಅಂಧರಿಗೆ ಹಾಗೂ ಅಂಗವಿಕಲರಿಗೆ ಫುಡ್ ಕಿಟ್ ಮತ್ತು ಕೂಲಿ ಕಾರ್ಮಿಕರಿಗೆ ಟೂಲ್ ಕಿಟ್ ವಿತರಣೆ ಮಾಡಿ ಬಂದಿರುವ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕೀರ್ತಿ ಸ್ನೇಹಜೀವಿ ಸೇವಾ ಟ್ರಸ್ಟ್ ಹಾಗೂ ಸಮಸ್ತ ಕರ್ನಾಟಕ ಕಾರ್ಮಿಕರ ಯೂನಿಯನ್ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ವೆಂಕಟೇಶ್, ಜನಧ್ವನಿ ಆಶ್ರಮ ಮಹೇಶ್, ಆಂಧ್ರಹಳ್ಳಿ ಕಾಂಗ್ರೆಸ್ ಮುಖಂಡರಾದ ನಾಗರಾಜ್, ಸಲೀಂ, ಸನ್ರೈಸ್ ಪ್ರಾಪರ್ಟಿ ಮಾಲೀಕರಾದ ದೇವರಾಜ್, ಜೆಡಿಎಸ್ ಮುಖಂಡರಾದ ಪಾಪಣ್ಣ, ದೊಡ್ಡಬಿದರಕಲ್ಲು ವಾರ್ಡ್ ಅಧ್ಯಕ್ಷರಾದ ಲಿಖಿತ್ ಗೌಡ್ರು, ಮಾದೇಗೌಡ, ರೆಹಮಾನ್ ಸಾಬ್, ಸಮಾಜ ಸೇವಕ ಸುಹಾಸ್, ರಾಜಣ್ಣ, ಅರವಿಂದ್ ರೆಡ್ಡಿ, ಡೆಲ್ಲಿ ಬಾಬು, ಗಂಧದಗುಡಿ ವಂಶಿ, ಜಯರಾಮ್, ರಂಜನ್, ಬಷೀರ್ ಅಹ್ಮದ್.ಎಂ, ಡಾ ಅಜಯ್ ಶಂಕರ್, ಲಕ್ಷ್ಮೀನಾರಾಯಣ್ ಗಾಯಕರು.ಕೃಷ್ಣ, ದೇವರಾಜ್ ಗೌಡ,ವರದರಾಜ್, ಸಂಘದ ಪದಾಧಿಕಾರಿಗಳಾದ ಜಗದೀಶ್, ರಮೇಶ್, ಗಿರೀಶ್, ಸುರೇಶ್, ರಂಗನಾಥ್, ಶಿವಣ್ಣ, ಶ್ವೇತಾ, ಜಯಲಕ್ಷ್ಮಮ್ಮ, ವಿಜಯಲಕ್ಷ್ಮಿ, ಭಾಗ್ಯಮ್ಮ ಆಗಮಿಸಿದರು ಹಾಗೂ ಕಾರ್ಯಕ್ರಮವನ್ನು ತುಂಬಾ ವಿಜೃಂಭಣೆಯಿಂದ ಆಚರಿಸಲಾಯಿತು.
ತೊಂಬತ್ತನೇ.
ಸ್ವಾತಂತ್ರ್ಯ ದಿನಾಚರಣೋತ್ಸವದ ಶುಭಾಶಯಗಳು ಮತ್ತೆ ಸಂಗೊಳ್ಳಿ ರಾಯಣ್ಣ ಜನ್ಮದಿನದ ಶುಭಾಶಯಗಳು. ತುಂಬಾ ಖುಷಿಯಾಗುತ್ತೆ. ಸ್ವಾತಂತ್ರ್ಯ ಅಂದ್ರೆ ನಾವೆಲ್ಲರೂ ಆರಾಮಾಗಿ ಓಡಾಡ್ಕೊಂಡಿದೀವಿ. ಎಪ್ಪತ್ತೊಂಬತ್ತು ವರ್ಷದ ಮುಂಚೆ ಹೆಸರೇಳಕ್ಕೆ ತುಂಬಾ ಅಸಾಧ್ಯ. ಎಷ್ಟೋ ಜನ ತನ್ನ ಕುಟುಂಬ, ಮನೆ, ಮಠ ಎಲ್ಲ ಬಿಟ್ಟು ಸ್ವಾತಂತ್ರ್ಯ ತರ್ಸಕ್ಕೆ ಹೋರಾಡದಂತ ಎಲ್ಲರನ್ನೂ ಸ್ಮರಿಸ್ತಾ ನೆನೆಸ್ತಾ ಮತ್ತೊಮ್ಮೆ ಅವರವರ ಕುಟುಂಬದಲ್ಲಿ ಅವ್ರು ಹುಟ್ಟು ಹುಟ್ಟು ಬರಲಿ. ಮತ್ತೆ ಈ ಒಂದು ಸ್ವಾತಂತ್ರ್ಯ ದಿನಾಚರಣೋತ್ಸವ ಅಂಗವಾಗಿ ಬಾವುಟ ಹಾರಿಸಿ ಸ್ವೀಟ್ ತಿನ್ನೋದಲ್ದೇನೆ, ಖುಷಿ ಪಡೋದಲ್ದೇನೆ ನಮ್ಮ ವೆಂಕಟೇಶ್ ಅಣ್ಣವರು ತುಂಬಾ ಖುಷಿ ಆಗುತ್ತೆ. ಆ, ನಾನಾ ರೀತಿಯಲ್ಲಿ ಸೇವೆಗಳನ್ನ ಮಾಡ್ಕೊಂಡ್ ಬಂದಿರೋದು ಎಲ್ಲರೂ ನೋಡಿದ್ದೀರಾ. ಕಾರ್ಮಿಕರ ಒಂದು ಸಂಘಟನೆ ವತಿಯಿಂದ ವಿಶೇಷವಾಗಿ ಕೀರ್ತಿ ಜನಸೇವಾ ಟ್ರಸ್ಟ್ ನಾನಾ ರೀತಿಯಲ್ಲಿ ಸೇವೆಗಳು ಮಾಡ್ಕೊಂಡ್ ಬಂದಿರೋದು ನೋಡಿರ್ತೀರಾ. ಅದೇ ರೀತಿಯಲ್ಲಿ ಅಂದ್ರಿಗೆ ಎಲ್ಲ ವರ್ಗ ನೊಂದಂತ ಜನಗಳಿಗೆ ಬನ್ನಿ ಅಣ್ಣ. ನಾವು ಸೇವೆ ಮಾಡ್ತಾ ಇದೀವಿ ಅಂದ್ರೆ ಬರೀ ನಾನಾ ತರ ಜನಗಳಿಗಲ್ಲ, ಎಲ್ಲಾ ರೀತಿಯಲ್ಲಿ ಎಲ್ಲಾ ವರ್ಗದಲ್ಲಿ ಎಲ್ಲಾ ವರ್ಗದಲ್ಲಿರೋದು ನಮ್ಮವರು, ನಮ್ಮ ಕುಟುಂಬದವರು, ನೊಂದವರು, ನಮ್ಮನೆಯವರು ಅನ್ನೋ ಮನೋಭಾವ ಇರೋದು ಕೆಲವು ಕೆಲವು ವ್ಯಕ್ತಿಗಳಿಗೆ. ಇವತ್ತು ನಾವು ನೋಡ್ಬೋದು, ಹಣ ಆಸ್ತಿ ಎಲ್ಲ ಇದ್ರೂ ಒಂದು ಟೈಮ್ ಊಟ ಹಾಕಲು ಸಹ ನೂರು ಸಲ ಯೋಚನೆ ಮಾಡ್ತಾರೆ. ಕಷ್ಟದಿಂದ ಬಂದಿರೋರು ನಾವೇನಾದ್ರೂ ಮಾಡ್ಬೇಕು, ಮನ್ಸಿಟ್ಟಿ ನೊಂದಂತವ್ರಿಗೆ ದಾರಿ ದೀಪ ಆಗ್ಬೇಕು, ನೊಂದಂತವ್ರಿಗೆ ಆಶ್ರಯ ಆಗ್ಬೇಕು. ನಾವು ದುಡ್ಡಿದ್ರಲ್ಲಿ ನಾವು ದುಡ್ದಿರೋಂಥ ಹಣದಲ್ಲಿ ಒಂದಷ್ಟು ಸಮಾಜಮುಖಿ ಕೆಲಸಗಳು ಮಾಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ವೆಂಕಟೇಶ್ ಅಣ್ಣ ಅವರ ಒಂದು ಸ್ನೇಹ ಬಳಗ, ಅವರ ಒಂದು ಸ್ನೇಹ ಬಳಗಕ್ಕೆ ನಿಜವಾಗ್ಲೂ ಒಂದು ಜೋರಾಗಿ ಚಪ್ಪಾಳೆ ಬರ್ಲಿ. ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಸೇವೆ ಮಾಡೋ ಮನೋಭಾವ ಭಗವಂತ ಕೊಟ್ಟಾಗ ಒಳ್ಳೆ ರೀತಿಯಲ್ಲಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದಾಗ ಇನ್ನೊಂದಷ್ಟು ಸೇವೆಗಳು ಮಾಡಕ್ಕೆ ಶಕ್ತಿ ಸಿಗುತ್ತೆ. ವೆಂಕಟೇಶ್ ಅಣ್ಣವ್ರಿಗೆ, ಅವ್ರ ಕುಟುಂಬಕ್ಕೆ, ಅವರ ಒಂದು ಸ್ನೇಹ ಬಳಗಕ್ಕೆ ದೇವರ ಆಯಸ್ಸು ಆರೋಗ್ಯ ಕೊಟ್ಟು ಇನ್ನಷ್ಟು ಸೇವೆಗಳು ಮಾಡಕ್ಕೆ ಶಕ್ತಿ ಕೊಡ್ಲಿ ಅಂತ ಆಶ್ರಮದ ಹಿರಿಯ ಜೀವಗಳ ಪರವಾಗಿ ಆಶಿಸ್ತೀವಿ. ವೇದಿಕೆ ಮೇಲೆ ಎಲ್ಲ ಗಣ್ಯರಿದ್ದಾರೆ, ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಸಣ್ಣ ಪುಟ್ಟ ಸೇವೆಗಳನ್ನ ಮಾಡೋರ್ನ ಗುರುತಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿದಂತೆ ಎಲ್ರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ವೆಂಕಟೇಶ್ ಸರ್ಗೆ, ನಮ್ಮೆಲ್ಲ ಅಂಗವಿಕಲರಿಗೂ, ಕಟ್ಟಡ ಕಾರ್ಮಿಕರಿಗೂ, ಬ್ಲೈಂಡ್ ಇರೋರ್ಗು, ನಮ್ಮೆಲ್ಲರಿಗೂ ಈ ಥರ ಒಳ್ಳೆ ಸಮಾಜ ಸೇವೆ ಮಾಡ್ತಿದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ನಮ್ಮಂಥವ್ರಿಗೆ ಸಹಾಯ ಮಾಡೋಕ್ಕೆ ಅವ್ರಿಗೆ ಹೆಚ್ಚಿನ ದೇವರು ಆಸೆ ಐಶ್ವರ್ಯ ಎಲ್ಲದೂ ಕೊಡಲಿ. ನಮ್ಮಂಥವ್ರು ಸಹಾಯ ಮಾಡೋಕೆ ಅವ್ರಿಗೆ ನಮ್ಮ ಸೇವೆಗೆ ಮುಂದೆ ಬರಲಿ. ನಮ್ಮಂಥವ್ರಿಗೆ ಯಾರೇ ಸೇವೆ ಮಾಡ್ತಾರೋ ಅವರೆಲ್ಲ ನಮ್ಗೆ ಸದಾ ಕಾಪಾಡಲಿ. ಅವ್ರಿಗೂ ಅವ್ರ ಕುಟುಂಬಕ್ಕೂ ಜನ ಸೇವೆ ಮಾಡ್ತಿರೋರು ವೆಂಕಟೇಶ್ ಸರ್ಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹಾಗೂ ಎಲ್ಲ ನಮ್ಮ ಅಂಗವಿಕಲರಿಗೂ, ನಮ್ಮ ಊರಿನ ನಮ್ಗೆ ಇವತ್ತು ಏನು ಸಭೆ ನಡೆಸ್ಕೊಂತ ಇದು ಹೆಲ್ಪ್ ಮಾಡ್ತಿದ್ದಾರೋ ಅವರೆಲ್ಲರಿಗೂ ಸ್ವಾತಂತ್ರ್ಯದ ಶುಭಾಶಯಗಳು ಹೇಳ್ತಾ, ಅವ್ರಿಗೆ ನಮಗೆ ಸೇವೆ ಮಾಡೋಕೆ ಇನ್ನೂ ಹೆಚ್ಚಿನ ಕಾಲ ದೇವರು ಆಯಸ್ಸು ಕೊಡಲಿ ಅಂತೇಳಿ ನಾನು ಅವ್ರ ದೇವ್ರ ಹತ್ರ ಬೇಡ್ಕೊಂತ ಇದ್ದೀನಿ ಸರ್. ನಮ್ಮೆಲ್ಲ ಪರವಾಗಿ, ಅಂಗವಿಕಲರ ಪರವಾಗಿ ನಾನು ಕೇಳ್ಕೊಂತ ಇದ್ದೀನಿ ಸರ್.
ನಮ್ಮ ಹೆಸರು ಜಯಲಕ್ಷ್ಮಿ ಸರ್. ನಮ್ಮ ಚಿತ್ರದುರ್ಗ ಜಿಲ್ಲೆ ಸರ್. ನಾವಿಲ್ಲಿ ದೊಡ್ಡಬಿದರಕಲ್ಲಲ್ಲಿ ಇದ್ದೀವಿ ಸರ್. ಈ ಥರ ಹೆಲ್ಪ್ ಮಾಡ್ತೀವಿ ಅಂತ ಕರೆದು ಸರ್, ಎಲ್ಲ ನಮ್ಮ ಸೇವೆ ಇದು ಮಾಡ್ತಿದ್ದಾರೆ ಸರ್. ನಾವು ಹಂಗೆ ಬರ್ತಾ ಎಲ್ಲರೂ ಹೋಗ್ತಾ ಇರ್ತೀವಿ ಸರ್. ಸರ್ ನಮ್ಗೇನು ಗೊತ್ತಾ, ಯಾರು ಮುಂದೆ ಬರ್ತಾರೋ ಇಲ್ಲ ಗೊತ್ತಿಲ್ಲ, ಇವರು ವೆಂಕಟೇಶ್ ಅಣ್ಣ ನಮಗೆ ಮುಂದೆ ಬಂದು ನಮ್ಮಂಥವ್ರಿಗೆ ಸಹಾಯ ಮಾಡ್ತಾರಲ್ಲ, ನಮಗೆ ತುಂಬ ಖುಷಿ ಆಗುತ್ತೆ ಸರ್.
ಹಾಂ ಸರ್ ನಮಸ್ಕಾರ, ನಾನು ಮಂಜುನಾಥ್ ಅಂತ ಮಾತಾಡ್ತಿರೋದು. ನಮ್ಮ ವೆಂಕಟೇಶಣ್ಣವರಿಗೆ ಎಷ್ಟು ಧನ್ಯವಾದ ಹೇಳೋಕ್ಕಂತ ಆಗ್ತಿಲ್ಲ, ಮಾತಾಡೋಕ್ಕಾಗ್ತಿಲ್ಲ, ಆದರೆ ಮಾತಾಡ್ತೀನಿ. ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೆ ಸರ್. ನಾನೊಂದು ಒಂದು ದಿವಸ ಕೇಳ್ಕೊಂಡವ್ರಿಗೆ ಸರ್, ಎಲ್ಲರಿಗೂ ಕಾರ್ಮಿಕರು ಎಲ್ಲರಿಗೂ ನೀವು ಒಂದು ಸೇವೆ ಮಾಡ್ತಿದ್ದೀರಾ, ವಿಶೇಷ ಚೇತನಿಗೆ ಏನಾದರೂ ಮಾಡಬೇಕಲ್ಲ ಸರ್ ಅಂತ ನಾನು ಕೇಳ್ಕೊಂಡೆ. ಏನು ಮಾಡೋದು ಮಂಜು ಅಂತ ಕೇಳಿದ್ರು ಅವರು. ಆ ಸರ್, ನಾನು ರೇಷನ್ ಭಾಳ ಅವಶ್ಯಕತೆ ಇದೆ ನಮಗೆ, ರೇಷನು ಇಲ್ಲೇ ಸ್ವಲ್ಪ ತುಂಬ ತೊಂದರೆ ಇದೆ, ರೇಷನ್ ಅವಶ್ಯಕತೆ ಅಂತ ಕೇಳ್ಕೊಳಕ್ಕೆ ಆಯಿತು ಮಂಜುನಾಥ್, ನಾನು ಟ್ರೈ ಮಾಡ್ತೀನಿ ಅಂತ ಹೇಳೋದಕ್ಕೆ ಇವತ್ತು ರೇಷನನ್ನು ನಮ್ಮೆಲ್ಲ ಹತ್ತು ಜನಕ್ಕೆ ವಿಶೇಷ ಚೇತನ ಚೇತನ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಅವ್ರಿಗೂ ಅವ್ರ ಕುಟುಂಬ ಕುಟುಂಬಕ್ಕೂ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಚೆನ್ನಾಗಿಲ್ಲ ಅಂತ ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಇನ್ನೂ ಹೆಚ್ಚು ಹೆಚ್ಚು ಸೇವೆ ಮಾಡುವಂಥ ಶಕ್ತಿಯನ್ನು ಕೊಡಲಂತ ದೇವರು ಬೇಡಿಕೊಳ್ತೀನಿ ಸರ್.
ಸರ್, ಕಿಟ್ ಎಲ್ಲ ಕೊಟ್ಟಿದ್ದ ಸಲಗೆ ತುಂಬ ಚೆನ್ನಾಗಿ ಹೃದಯವಂತವಾಗಿದೆ, ತುಂಬ ಖುಷಿಯಾಗಿದೆ ಎಲ್ಲರಿಗೆ. ನಮ್ಮ ವೆಂಕಟೇಶ್ ಅಣ್ಣವರು ಕೊಟ್ಟಿದ್ದು ಅವ್ರಿಗೆ ಎಲ್ಲ ಸುಖ, ನಮಗೆಲ್ಲ ಸ ಚೆನ್ನಾಗಿರೋಂಥ ಬಯಸ್ತಾ ಇದ್ದೇನೆ ಇಷ್ಟೇ.
ಸರ್, ನಮಗೂ ಬಡವ್ರು, ನಾವು ನಾವು ಇಲ್ಲಿ ಕೆಲ್ಸಕ್ಕೆ ಬಂದಿದ್ದೀವಿ. ನಮ್ಮ ಮಕ್ಕಳಿಗೆ ಬುಕ್ಸ್ ಕೊಟ್ಟವ್ರೆ, ನಮಗೂ ಲೇಬರ್ ಕಾರ್ಡ್ ಮಾಡಿಸ್ಕೊಟ್ಟವ್ರೆ. ಸ್ವಲ್ಪ ಸ್ವಲ್ಪ ನಮಗೂ ಸಹಾಯ ಮಾಡ್ತಾ ಇದ್ದಾರೆ ತಿಂಗಳ ತಿಂಗಳ ಅಂತ. ಮಕ್ಳಿಗೆ ಇವಾಗ ಮತ್ತು ಅದಿದು ಮಾಡ್ತಾ ಇದ್ದಾರೆ, ಇನ್ಕಮ್ ಕಾಸ್ಟ್ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಅವ್ರು ಚೆನ್ನಾಗಿದ್ದಾರೆ ಸರ್, ಅವರು ಚೆನ್ನಾಗಿದ್ದಾರೆ. ನಮ್ಗೆ ಎಲ್ಲೆಲ್ಲ ಹೋದರೆ ಬಡವ್ರಂತೂ ಅನ್ನಲ್ಲ, ಚೆನ್ನಾಗಿ ಮಾತಾಡಿಸ್ತವ್ರೆ, ಅಕ್ಕ ತಂಗಿದವ್ರ ಥರ ಮಾತಾಡಿಸ್ತವ್ರೆ, ಚೆನ್ನಾಗಿ ಒಳ್ಳೆಯವ್ರು ಇದ್ದಾರೆ. ನನ್ನ ಹೆಸರು ಲಕ್ಷ್ಮಿ ಸರ್.
ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಹೇಳ್ತಾ ನಾನು ವೆಂಕಟೇಶ್ ಸರ್ ಬಗ್ಗೆ ಒಂದೆರಡು ಮಾತಾಡೋಕೆ ಇಷ್ಟಪಡ್ತೀನಿ. ಏಕೆಂದರೆ ಇವಾಗಿನ ಕಾಲದಲ್ಲಿ ಯಾರು ಮಾಡದೇ ಇರುವಂತಹ ಒಂದು ಕೆಲಸನ ವೆಂಕಟೇಶ್ ಸರ್ ಮಾಡ್ತಾ ಇದ್ದಾರೆ. ಕಾರ್ಮಿಕರು ಮತ್ತು ಅಂಧರು ಅಂಥವ್ರನ್ನೆಲ್ಲ ಕರ್ಕೊಬಂದು ಇಲ್ಲಿ ಅವರಿಗೆ ದಿನಸಿ ಕಿಟ್ ಕೊಡೋದು, ಆ ಕಾರ್ಯಕ್ರಮದಲ್ಲಿ ಇವತ್ತು ಸ್ವಾತಂತ್ರ್ಯ ದಿನಾಚರಣೆಗೆ ಒಂದು ಅರ್ಥಗರ್ಭಿತವಾದ ಕಾರ್ಯಕ್ರಮವನ್ನು ಇವತ್ತು ವೆಂಕಟೇಶ್ ಸರ್ ಮಾಡಿದ್ದಾರೆ. ಅವರಿಗೆ ಯಾವತ್ತೂ ನಾವು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀವಿ. ಅದ್ರ ಜೊತೆಗೆ ಅವ್ರ ಜ ಅವ್ರ ಜೊತೆಗೆ ನಾವು ಬೆಂಬಲವಾಗಿ ನಿಂತ್ಕೊತೀವಿ ಅಂತ ನಾನು ನಾನು ವೆಂಕಟೇಶ್ ಸರ್ಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಭಾಗಿಯಾಗಿದ್ದೀವಿ. ಜೊತೆಗೆ ಆಶ್ರಮಗಳಿಗೂ ಕೂಡ ಅವರು ತುಂಬ ಜನಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಜೊತೆಗೆ ನನಗೆ ಗೊತ್ತಿರುವ ಹಾಗೆ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಮಕ್ಕಳುಗಳಿಗೆ ಬುಕ್ಸ್ ಕೊಡೋದಿರಲಿ, ಒಂದು ಪೆನ್ ಕೊಡೋದಿರಲಿ, ಇದರಲ್ಲೂ ಕೂಡ ಅವರು ಮುಂದಾಳತ್ವದಲ್ಲಿ ಬಂದು ಅವರು ಮುಂದಿನ ಕೆಲಸಗಳಲ್ಲಿ ಭಾಗವಹಿಸಿದ್ದಾರೆ. ವೆಂಕಟೇಶ್ ಅವರಿಗೆ ಫಸ್ಟು, ಜೊತೆಗೆ ಅವ್ರ ಮನೆಯಲ್ಲಿ ಅವ್ರ ಮ ಅವರ ಧರ್ಮಪತ್ನಿ ಕೂಡ, ಅವರಿಗೂ ದೇವರು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ ಬಿಟ್ಟು, ವಿಜಯ ಮೆಲೋಡಿಸ್ ಆರ್ಕೆಸ್ಟ್ರಾ ಓನರ್.
ನಾನು ನನ್ನ ಹೆಸರು ನಾಗೇಶ್ ಅಂತೇಳಿ. ನಾನು ದೊಡ್ಡಬಿದರಕಲ್ಲಲ್ಲಿ ಬಂದು ಹದಿನೈದು ವರ್ಷ ಆಯಿತು. ಒಂದು ವರ್ಷದಿಂದ ನನ್ನ ಕ್ಯಾನ್ಸರ್ ಆಗಿದೆ, ಬಕ್ಕಲ್ ಕ್ಯಾನ್ಸರ್ ಅಂಥೇಳಿ. ಕೀರ್ತಿ ಸ್ನೇಹ ಜೀವಿ ಟ್ರಸ್ಟ್ ಕಡೆಯಿಂದ ಒಂದು ವರ್ಷದಿಂದ ನಮ್ಮನ್ನು ಪ್ರತಿಯೊಂದೊಂದು ಆರೈಕೆಯಲ್ಲೂ ಮತ್ತು ಬ್ಲಡ್ ಡೊನೇಟ್ ಮಾಡೋದ್ರಲ್ಲೂ ಮತ್ತು ನಮಗೇನಾದರೂ ಮೆಡಿಷನ್ ಬೇಕಾದ್ರೂ ಕೀರ್ತಿ ಸ್ನೇಹ ಜೀವಿ ಟ್ರಸ್ಟ್ ಕಡೆಯಿಂದ ನಮ್ಮನ್ನು ಸಹಾಯ ಮಾಡ್ತಾ ಇದ್ದಾರೆ ವೆಂಕಟೇಶ್ ಅವರು, ಈ ರಾಜ್ಯದ ಅಧ್ಯಕ್ಷರವರು ಕೀರ್ತಿ ಸ್ನೇಹ ಜೀವಿ ಟ್ರಸ್ಟಿಂದ. ಮತ್ತು ನಮಗೆ ಯಾವುದೇ ಅನಾನುಕೂಲತೆ ಇದ್ದರೂ ಅವರು ಅನುಕೂಲ ಮಾಡಿಕೊಟ್ಟು ನಮಗೆ ಹಾಸ್ಪಿಟಲ್ ಕಳಿಸೋದಾಗಲಿ ಮತ್ತು ಏನೇ ಕೆಲಸಗಳಿರಲಿ, ಅಣ್ಣ ಹಿಂಗೆ ಇದೆ ಅಣ್ಣ, ಹಿಂಗೆ ಹೋಗಬೇಕು ನಡಿಯಪ್ಪ, ನಮ್ಮ ಸೇವಾ ಟ್ರಸ್ಟ್ ಕಡೆಯಿಂದ ಹೋಗು ಬಾ, ಪ್ರತಿಯೊಂದು ನೋಡ್ತೀವಿ, ನೀನು ಇರೋ ಗಂಟ ನೀನು ಚೆನ್ನಾಗಿ ಗಂಟ ನಾವು ಇದ್ದೀವಿ ನಿನ್ನ ಜೊತೆ ಅಂಥೇಳಿ ನಮ್ಮನ್ನು ನೋಡ್ತಾ ಇದ್ದಾರೆ. ಅವ್ರಿಗಿನ್ನೂ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನು ಅನೇಕ ಜನರನ್ನು ನೋಡಲಿ ಅಂತ ನಾನು ಹಾರೈಸ್ತೇನೆ.
ಮೊದಲಿಗೆ ನಮ್ಮ ವೆಂಕಟೇಶ್ ಅವರಿಗೆ ಧನ್ಯವಾದಗಳು. ಅದೆಲ್ಲದಕ್ಕಿಂತ ಮೊದಲಿಗೆ ನಮ್ಮ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀವಿ. ತಮ್ಮ ಒಂದು ಕೈಲಾದಷ್ಟು ಮಾಡಬೇಕು ಅಂತ ಎಲ್ಲರಿಗೂ ಆಸಕ್ತಿ ಇರುತ್ತೆ. ಅದನ್ನು ಮಾಡಬೇಕು ಅಂತಂದರೆ ಎಲ್ಲರಿಗೂ ಒಂದು ಕೈಯಲ್ಲೂ ಬಲ ಇರಬೇಕು, ಹಿಂದೆ ತೋಳಲ್ಲೂ ಬಲ ಇರಬೇಕು, ಜೊತೆಗೆ ಕುಟುಂಬದ ಸಹಾಯ ಅನ್ನೋದಿರಬೇಕು. ಅದೆಲ್ಲವೂ ಒಟ್ಟಾಗಿದ್ದರೆ ಮಾತ್ರನೇ ಒಂದು ಯಾವುದೇ ಒಂದು ಸಮಾಜ ಸೇವೆಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕಾಗೋದು. ತಮಗೂ ಒಂದು ಕುಟುಂಬ ಇದೆ, ತಮಗೂ ಒಂದು ಮನೆ ಜವಾಬ್ದಾರಿ ಇದೆ. ಅದೆಲ್ಲವನ್ನು ಮೀರಿ ಅವರು ನಮ್ಮ ಒಂದು ಭಾರತೀಯ ನಾಗರಿಕರಿಗೆ, ನಮ್ಮ ಪ್ರಜೆಗಳಿಗೆ ಏನೊಂದು ಒಂದು ಒಳ್ಳೆತನ ಮಾಡಬೇಕು ಅಂತಂದರೆ ನಮ್ಮ ವೆಂಕಟೇಶ್ ಅವರು ಅವ್ರ ಕೈಲಾದಂಥ ಒಂದು ಅಳಿಲು ಸೇವೆನ ಮಾಡ್ತಾ ಇದ್ದಾರೆ. ಆ ಅಳಿಲು ಸೇವೆ ಇವತ್ತು ಸಣ್ಣದಾಗಿದೆ, ಮುಂದಿನ ದಿನಗಳಲ್ಲಿ ಅದು ದೊಡ್ಡ ಮಟ್ಟದಲ್ಲಿ ದೊಡ್ಡ ಯಶಸ್ಸನ್ನು ತಂದುಕೊಡ್ಲಿ. ಅವರ ಕುಟುಂಬಕ್ಕೂ ಸಹ ಆ ಭಗವಂತ ಆಯಸ್ಸು ಆರೋಗ್ಯ ಎಲ್ಲವನ್ನೂ ಕೊಡೋದ್ರ ಜೊತೆ ಮೊದಲು ಅವ್ರಿಗೆ ಐಶ್ವರ್ಯವನ್ನು ನೀಡಬೇಕು. ಆ ಐಶ್ವರ್ಯ ಇದ್ರೇ ಮಾತ್ರ ನಮ್ಮ ಎಲ್ಲ ಕಾರ್ಮಿಕ ವೃಂದದವ್ರಿಗಾಗ್ಬೋದು, ಪ್ರತಿಯೊಬ್ಬರಿಗೂ ಸೇವೆ ಸಲ್ಲಿಸೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ನಮ್ಮ ಸಮಸ್ತ ಕರ್ನಾಟಕ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಯೂನಿಯನ್ ಅಂತ, ಟ್ರೇಡ್ ಯೂನಿಯನ್ ಅಂತ ಮೊದಲಿಗೆ ಮಾಡಿದ್ರು. ಅಲ್ಲಿಂದ ಆಚೆಗೆ ಇದನ್ನು ಇನ್ನೂ ಒಂದಷ್ಟು ಮಟ್ಟಿಗೆ ಬೆಳೆಸೋಣ ಅಂತೇಳಿ ಕೀರ್ತಿ ಸ್ನೇಹಜೀವಿ ಅಂತೇಳಿ ಎಲ್ಲರನ್ನೂ ಸ್ನೇಹಮಯವಾಗಿ ತಗೊಂಡು, ಅದೇ ರೀತಿಯಲ್ಲಿ ಇಲ್ಲಿ ಗಂಡು ಹೆಣ್ಣು ಅಥವಾ ಮಂಗಳಮುಖಿಯರನ್ನು ಯಾವುದೇ ಭೇದ ಭಾವ ಇಲ್ಲದೆ ಹಂತ ಹಂತವಾಗಿ ಮಾಡ್ತಾ ಇದ್ದಾರೆ. ಈಗ ಕಾರ್ಮಿಕರಾಯಿತು, ಕಾರ್ಮಿಕರ ನಂತರ ಅಂಗವಿಕಲರು, ಅಂಧರು ಇವ್ರಿಗೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಮಂಗಳಮುಖಿಯರು ಈ ನಮ್ಮ ಸಮಾಜಕ್ಕೆ ಬೇಕಾದಂಥವ್ರು, ಅವ್ರಿಗೂ ಒಂದು ಶಕ್ತಿನ ತುಂಬುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಅಂತ ನಮಗೆ ಮಾತು ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಪೌರ ಕಾರ್ಮಿಕರು ನೋಡಿ, ನಮ್ಮ ಪೌರ ಕಾರ್ಮಿಕರು ಸ್ವಚ್ಛತೆ ಇಲ್ಲ ಅಂತಂದರೆ ನಾವು ಯಾರೂ ಮನೆಯಿಂದ ಆಚೆ ಬರೋದಕ್ಕೆ ಸಾಧ್ಯ ಇಲ್ಲ. ಸೊ ಅವ್ರಿಗೂ ಮುಂದಿನ ದಿನಗಳಲ್ಲಿ ಒಂದು ಕೈ ಹಿಡಿತೇವೆ ಅಂತ ಹೇಳಿ ಭರವಸೆ ನೀಡಿದ್ದಾರೆ. ಹೀಗೆ ಅವರ ಸ ಸತ್ಕಾರ್ಯಗಳು ಇನ್ನೂ ದೊಡ್ಡ ಮಟ್ಟಿಗೆ ನೆರವೇರಲಿ ಅಂತೇಳಿ ಈ ಒಂದು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ನಾಡಿನ ಜನತೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು ಹೇಳುತ್ತಾ, ಇವತ್ತೇನು ಕಾರ್ಯಕ್ರಮ ಏನಂದರೆ, ನಾವು ಪ್ರತಿ ವರ್ಷ ಕಾರ್ಮಿಕರಿಗೆ ಮತ್ತು ಬೇರೆ ಬೇರೆ ಕಾರ್ಯಕ್ರಮ ಕಾರ್ಯಕ್ರಮಗಳು ಇಟ್ಕೊಂಡಿದ್ದು. ನಮಗೆ ಬಂದು ಅಂಧರು ಮತ್ತು ಅಂಗವಿಕಲರು ನಮಗೆ ಒಂದಿನ ಸಹಾಯ ಮಾಡಿ ಅಂತ ಕೇಳ್ಕಂದ್ರು. ಅದಕ್ಕೆ ನಾವೇನು ಮಾಡೋದು, ಇಲ್ಲಪ್ಪ ನಿಮಗೂ ಮಾಡ್ತೀವಿ, ಎಲ್ಲರಿಗೂ ಒಂದು ಟೈಮು ಒಂದೊಂದು ಟೈಮ್ ಒಂದೊಂದು ಪ್ರೋಗ್ರಾಮ್ ಇಟ್ಕೊತಾ ಇದ್ದೀವಿ. ಇಲ್ಲೇ ಪಕ್ಕದಲ್ಲಿ ಮಂಜುನಾಥ್ ಅಂತ ಇದ್ದಾರೆ, ಅವ್ರು ನಮಗೆ ನಮ್ಮ ಕಡೆಯಿಂದ ತುಂಬ ದೂರ ದೂರ ಇದರಿಂದೆಲ್ಲ ಬರ್ತಾರೆ. ನಮಗೆ ಅಂಧರಿಗೆ ಒಂದು ದಿನ ಊಟದ ಮಟ್ಟಿಗೆ ಅಂತ ಕೇಳ್ಕೊಂಡದಕ್ಕೆ ನಾವೇನು ಮಾಡೋದು, ಸರಿ ಆಯಿತು ಸ್ವಾತಂತ್ರ್ಯ ದಿನಾಚರಣೆ ಇದು ಮಾಡಿಸ್ಬಿಟ್ಟು ಕಾ ಫ್ಲಾಗ್ ಹಾರಿಸ್ಬಿಟ್ಟು ಒಂದು ಕಾರ್ಯಕ್ರಮ ಇಟ್ಕಪ್ಪ, ನಿಮಗೋಸ್ಕರ ಒಂದು ಕಾರ್ಯಕ್ರಮ ಇಟ್ಕವಿ. ಯಾಕಂದ್ರೆ ಅವ್ರಿಗೆ ತುಂಬ ಬೆನಿಫಿಟ್ ಇದೆ. ನಾವು ಕಾರ್ಮಿಕರು ವರ್ಗದವ್ರಿಗೆ ನಾವೇನಾದರೂ ಗೌರ್ಮೆಂಟಿಂದ ಬರುವಂಥ ಕಾರ್ಯಕ್ರಮ ಇದ್ದು ತುಂಬ ಬೆನಿಫಿಟ್ ಎಲ್ಲ ಕೊಡಿಸ್ತಾ ಇದ್ದೀವಿ. ಇವ್ರಿಗೂ ಅಂಧರಿಗೆ ಮತ್ತು ಯಾರು ಅವ್ರ ಕಡೆಯಿಂದ ಯಾರು ನಮ್ಮನ್ನ ಇದು ಮಾಡ್ತಾ ಇಲ್ಲ ಅಂದರು. ಅದಕ್ಕೋಸ್ಕರ ನಾವು ಇದ್ದೀವಿ, ನೀವು ತಲೆ ಕೆಡಿಸ್ಕೋಬೇಡಿ, ನಮ್ಮ ಕಡೆಯಿಂದ ನಾವು ಏನು ಗೌರ್ಮೆಂಟ್ ಫೆಸಿಲಿಟಿ ಬರ್ತದೆ ಅದು ಮುಂದಕ್ಕೆ ಮುಂದೆ ಕಾರ್ಯಕ್ರಮದಲ್ಲಿ ಮಾಡ್ಕೊ ತಲುಪಿಸ್ತೀವಿ. ಈಗ ನಮ್ಮ ಕಡೆಯಿಂದ ಚಿಕ್ಕ ಸಹಾಯ ಮಾಡ್ತೀವಿ ಅಂದ್ಬಿಟ್ಟು ಒಂದು ಫುಡ್ ಕಿಟ್ ಅಂತ ನಾವು ಕೊಟ್ಟಿದ್ದೀವಿ. ನಾವು ಮಾಡಿರೋದು ಕಾರ್ಯಕ್ರಮ ಚಿಕ್ಕದು, ಬಟ್ ಅವ್ರಿಗೆ ಚ ಏನು ಅನ್ನಿಸ್ತೋ ಗೊತ್ತಿಲ್ಲ, ತುಂಬ ಚೆನ್ನಾಗಾಯಿತು ಅನ್ನಿಸಿಲ್ಲ, ಆದರೂ ನಾವು ಮಾಡಿದ್ದೀವಿ ಅಂತ ನಾವು ಹೇಳ್ಕೋದಿಲ್ಲ. ನಾವು ಇನ್ನು ಮುಂದೆ ದಿನ ದಿನ ನಮ್ಗೆ ಯಾರು ದಾನಿಗಳು ಜಾಸ್ತಿ ನಮ್ಗೆ ಇದು ಮಾಡಿದ್ರೆ, ಹೆಲ್ಪ್ ಮಾಡಿದ್ರೆ ಅವ್ರಿಗೆ ತಿ ದಿನ ತಿಂಗ್ಳಿಗೆ ಒಂದ್ಸಲ ಒಂದು ಕಾರ್ಯಕ್ರಮ ಇಟ್ಕೋಣ, ಅವ್ರಿಗೆ ಒಂದು ಐದು ಜನಕ್ಕೆ ಆದ ನಮ್ಮ ಕೈಲಾದಷ್ಟು ಐದು ಜನಕ್ಕೆ ಅವ್ರಿಗೆ ಫುಡ್ ಕಿಟ್ ಕೊಡಬೇಕು ಅಂತ ನಾವು ಒಂದು ಆಯ್ಸ್ ಇದು ಮಾಡ್ತಾಯಿದ್ದೀನಿ. ಕಿಟ್ಟಲ್ಲಿ ಐದು ಕೆ ಜಿ ಅಕ್ಕಿ ಇದೆ, ಒಂದು ಕೆ ಜಿ ಬೇಳೆಕಾಳಿದೆ, ಒಂದು ಕೆ ಜಿ ಎಣ್ಣೆ ಇದೆ, ಒಂದು ಕೆ ಜಿ ರಾಗಿ ಹಿಟ್ಟಿದೆ, ಒಂದು ಕೆ ಜಿ ಮೈದಾ ಹಿಟ್ಟಿದೆ, ಮತ್ತು ಗೋ ಇದು ರವೆ ಇದೆ, ಮತ್ತು ಗೋಧಿ ಹಿಟ್ಟಿದೆ, ಅವಲಕ್ಕಿ ಇದೆ, ಉಪ್ಪಿದೆ, ಈ ಥರ ಇದೆ. ಆಮೇಲೆ ಇವಾಗ ಕಾರ್ಮಿಕರಿಗೆ ಇನ್ನೂ ಸ್ವಲ್ಪ ಕಿಟ್ ಕೊಡೋಣ ಅಂದ್ಬಿಟ್ಟು ಇವತ್ತು ಶುಭಾಶಯಗಳ ದಿನ ಕಾರ್ಮಿಕರಿಗೆ ಕಿಟ್ ಕೊಡ್ತಾಯಿದ್ದೀವಿ. ಮತ್ತು ಅಂಗವಿಕಲರಿಗೂ ಕೊಟ್ಟಿದ್ದೀವಿ ನಾವು. ಮುಂದೆ ನಮ್ಮ ಕೈಲಾದಷ್ಟು ನಾವು ಮಾಡಿದ್ದೀವಿ. ಕ್ಯಾನ್ಸರ್ ಇದಾಗಿದ್ದವ್ರು, ಪೇಷಂಟ್ ಆಗಿರೋರಿಗೆ ಮತ್ತು ಬಡವ್ರಿಗೆ ಮತ್ತು ಸ್ಕೂಲ್ ಓದಲ್ದವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಮಾಡ್ತಾಯಿದ್ದೀವಿ. ನಾವು ಫ್ಲಾಗ್ ಮೊದಲಿಗೆ ನಮ್ಮ ಕಚೇರಿ ಮುಂದೆ ಫ್ಲಾಗ್ ಹಾರಿಸೋ ಕಾರ್ಯಕ್ರಮ ಮಾಡಿದ್ದು. ಅದಾದ ನಂತರ ಅಂಧರಿಗೂ ಮತ್ತು ಅಂಗವಿಕಲರಿಗೂ ಮತ್ತು ಕಾರ್ಮಿಕರು, ಬಡ ಕಾರ್ಮಿಕ ವರ್ಗದವ್ರಿಗೂ ಎಲ್ಲರಿಗೂ ಕಿಟ್ಟು ವಿತರಣೆ ಮಾಡಿದ್ದೆವು. ಆಮೇಲೆ ಊಟ ಅನ್ನದಾನ ಪ್ರಸಾದ ಮಾಡಿದ್ವಿ.